Kulfi ಮಾರಿಕೊಳ್ಳುತ್ತಾ ಹೋಗ್ತಾ ಇರುವ ಸೊಸೆ ಅನಾಮಿಕಳಿಗೆ ದಾರಿಯಲ್ಲಿ ಒಂದು ಕಡೆ ಗಯ್ಯಾಳಿ ಸುಭದ್ರ ಕಾಣಿಸುತ್ತಾಳೆ. ಏನೇ Anamika, ಹೇಗಿದೆ ನಿನ್ನ kulfi ವ್ಯಾಪಾರ? ಏನೋ ಹಾಗೆ ನಡೀತಾ ಇದೆ ರೀ. ಇನ್ನೂ ನಡೆಸ್ತಾ ಇರೋದೇನಕ್ಕೆ? ಓಡ್ಬೇಕು, ಯಾವಾಗ ಓಡುತ್ತೆ? ನನ್ ಹಾಗೆ ದುಡ್ಡು ಬಡ್ಡಿಗೆ ಕೊಡುವ ಸ್ಥಾಯಿಗೆ ಯಾವಾಗ ಬರ್ತೀರಾ? ಅಷ್ಟೊಂದು ಆಸೆ ನಮಗಿಲ್ಲ ರೀ. ಈ ದಿನ ಕಳೀತಾ ಇಲ್ವಾ ಸಾಕು ಅಂತ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅಧಿಕ ಬಡ್ಡಿಗೆ ದುಡ್ಡು ಕೊಟ್ಟು ಆಹಾ ಓಹೋ ಅನ್ನುತ್ತಾ ಅವರನ್ನ ಇವರನ್ನ ಬೈಯುತ್ತಾ ಅವರ ಶಾಪನಾರ್ಥಕ್ಕೆ ಗುರಿಯಾಗೋದು ನಮಗೆ ಸ್ವಲ್ಪನೂ ಇಷ್ಟವಿಲ್ಲ ರೀ. ನೀನು ಯಾರನ್ನ ಉದ್ದೇಶಿಸಿ ಆ ಮಾತಂತ ಇದೆಯೋ ನನಗೆ ತುಂಬಾ ಅರ್ಥವಾಗಿದೆ Anamika. ಆದ್ರೆ ನನಗೆ ನಿನ್ ಮೇಲೆ ಕೋಪ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ವೋ? ನಿಮ್ ಮನೆಗ್ ಹೋಗಿ ನಿಮ್ ಅತ್ತೆ ಶಾರದಳನ್ನ ಕೇಳು, ಹೇಳ್ತಾಳೆ. ಮನೆ ಹತ್ರ ಇರುವ ನಮ್ಮ ಅತ್ತೆ ಹೇಳೋದಕ್ಕಿಂತ ಈಗಲೇ ನನ್ನ ಎದುರಿಗೆ ಇದ್ದೀರಲ್ಲ ನೀವು, ನೀವ್ ಹೇಳೋದೇ ಒಳ್ಳೇದಲ್ವಾ? ನಾನೇನಂದ್ರು ನಿಮ್ಗೆ ಯಾಕೆ ಕೋಪ ಬರ್ತಾ ಇಲ್ಲ? ಹೊರಗೇನೋ ನಿಮ್ಮನ್ನ ಗಯ್ಯಾಳಿ ಸುಭದ್ರ ಅಂತಾರೆ, ಆದ್ರೆ ನನ್ಗೆ ನಿಮ್ಮಲ್ಲಿ ಎಲ್ಲಿಯೂ ಗಯ್ಯಾಳಿತನವಾಗ್ಲಿ ಜೋರು ಬಾಯಿ ಆಗ್ಲಿ ಕಾಣಿಸ್ಲಿಲ್ಲ, ಕೇಳಿಸ್ಲಿಲ್ಲ. ಸರಿ ಕಣೆ, ಈಗ ನನ್ ಬಗ್ಗೆ ಏನಕ್ಕೆ ಹೊರತು ನಿಮ್ಮ ಅತ್ತೆ ಶಾರದಾ ಮನೆ ಹತ್ರ ಇದ್ದಾಳಾ? ಯಾವ್ದಾದ್ರು ಕೆಲಸದ ಮೇಲೆ ಹೊರಗೆ ಹೋಗಿದ್ದಾಳಾ? ನಾನು ಬರುವಾಗ ಮಾತ್ರ ಮನೆ ಹತ್ರನೇ ಇದ್ರು ರೀ, ಈಗ ಮಾತ್ರ ಇದೆಯೋ ಎಲ್ಲ ಅಂತ ಗೊತ್ತಿಲ್ಲ. ಇನ್ನು ನಾನು ಹೋಗ್ತೀನಿ ರೀ. ನಿಮ್ ಜೊತೆ ಈ ತರ ಮಾತಾಡ್ತಾ ಕುತ್ಕೊಂಡ್ರೆ ನನ್ನ kulfi ಮಾರಾಟ ಆಗೋದು ಕಡಿಮೆ ಆಗುತ್ತೆ, ಸಂಪಾದನೆ ಕಡಿಮೆ ಆಗುತ್ತೆ, ಆಗ ನಮ್ಗೆ ಯೋಚನೆ ಶುರುವಾಗುತ್ತೆ. ಸರಿ ಹೋಗು. ಹೌದೇ Anamika, ಮನೆಯಲ್ಲಿರೋ ಮಾವಿನ ಮರ ಚೆನ್ನಾಗಿ ಕಾಯಿ ಬಿಟ್ಟಿದ್ಯಾ? ನಾನ್ ನೋಡ್ಲಿಲ್ಲ ರೀ. ಎದ್ದು ಚಕಚಕ ಅಡ್ಗೆ ಮಾಡಿ ಮಕ್ಕಳಿಗೆ ಬಾಕ್ಸ್ ಕೊಟ್ಟು ನಾನು kulfi ಗಾಡಿನ ತಗೊಂಡು ಬರ್ತೀನಲ್ವಾ? ಈ ದಿನ ನೋಡ್ದೆ ಹೋಗಿರ್ಬೋದು. ನಿನ್ನೆ ಮೊನ್ನೆ ಯಾವ್ದೋ ಒಂದು ಟೈಮಲ್ಲಿ ಮಾವಿನ ಮರನ ನೋಡೇ ಇರ್ತೀಯಲ್ವಾ? ಹೇಳು, ಮಾವಿನ ಮರದಲ್ಲಿ ಚೆನ್ನಾಗಿ ಕಾಯಿ ಬಂದಿದ್ಯಾ, ಮಾಮೂಲಿಯಾಗಿ ಬಂದಿದ್ಯಾ? ಯಾಕೆ ರೀ ಪದೇ ಪದೇ ನಮ್ಮನೆ ಮಾವಿನ ಮರದ ಬಗ್ಗೆನೇ ಕೇಳ್ತಾ ಇದ್ದೀರಾ? ಕೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ. ಇನ್ನೇನು ಹೋಗು ಎಂದು ಸುಭದ್ರ ಹೇಳುತ್ತಲೇ Anamika kulfi ಮಾರಿಕೊಳ್ಳುತ್ತಾ ಅಲ್ಲಿಂದ ಹೋಗುತ್ತಾಳೆ. ಯಾವತ್ತೂ ಇಲ್ಲದಿದ್ದು ಈ ದಿನ ನಮ್ಮನೆಯಲ್ಲಿರುವ ಮಾವಿನ ಮರದ ಬಗ್ಗೆ ಕೇಳ್ತಾ ಇದ್ದಾಳೆ, ಯಾಕಾಗಿರ್ಬೋದು? ಹೋಗ್ಲಿ ಬಿಡು, ಅತ್ತೆನೆ ಕೇಳೋಣ ಅಂದ್ರೆ ಒಳ್ಳೆ ಗಾಬರಿ ಮನುಷ್ಯಳು. ಸುಭದ್ರಳ ಹೆಸರು ಹೇಳ್ತಾನೆ ಗಾಬರಿ ಆಗ್ತಾಳೆ, ಭಯಪಡ್ತಾಳೆ. 2-3 ಸಲ ಸುಭದ್ರ ಸುಭದ್ರ ಅಂತ ಅಂದ್ರೆ ಸಾಕು, ಭಯದಿಂದ ಎದೆ ಒಡೆಯೋ ಹಾಗೆ ನಿಂತು ಬಿಡ್ತಾಳೆ. ಯಾಕೋ ತಿಳ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಹೋಗುತ್ತಾಳೆ. ಗಯ್ಯಾಳಿ ಸುಭದ್ರ ಅಲ್ಲಿಂದ ಶಾರದಳ ಮನೆಗೆ ಬರುತ್ತಾಳೆ. ಆಗ ಶಾರದಾ ಮನೆಯ ಮುಂದಿರುವ ಹೂಗಿಡಗಳಿಗೆ ಬಿಟ್ಟ ಅಂದವಾದ ಹೂಗಳನ್ನು ಕೊಯ್ತಾ ಇರ್ತಾಳೆ. ಶಾರದಾ, ಹೂ ಕೊಯ್ದಿದ್ದು ಸಾಕು, ನನ್ನ ಹತ್ರ ಬಾ ಒಂದ್ಸಲ ಎಂದು ಅನ್ನುತ್ತಲೇ ಶಾರದಾ ಸುಭದ್ರಳನ್ನು ನೋಡಿ ಭಯಪಡುತ್ತಾ ಒಳಗೊಳಗೆ ಹೀಗನ್ಕೋತಾಳೆ, ಈ ಗಯ್ಯಾಳಿಗೆ ನಾನು ಈ ತಿಂಗಳ ಬಡ್ಡಿ ದುಡ್ಡು ಇನ್ನೂ ಕಟ್ಟಿಲ್ವಲ್ಲ, ಅದಕ್ಕಾಗಿ ಬಂದಿರ್ತಾಳೆ. ಹೋಗ್ಲಿ ಬಿಡು, ಮನೆಯಲ್ಲಿ ಸೊಸೆ ಇಲ್ದಾಗ ಬಂದಿದ್ದಾಳೆ. ಸೊಸೆ Anamika ಇದ್ದಾಗ ಬಂದಿದ್ರೆ ನಾನು ಸುಭದ್ರಳ ಹತ್ರ ಮಾಡಿದ ಸಾಲದ ಬಗ್ಗೆ ತಿಳಿದೋಗುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಸುಭದ್ರ ಮತ್ತೊಮ್ಮೆ ಗಟ್ಟಿಯಾಗಿ ಕರೆಯುತ್ತಾಳೆ, ನಿನ್ನೆ ಶಾರದಾ, ಇಲ್ಲಿಗ್ ಬಾ, ಏನೋ ಅಲ್ಲೇ ನಿಂತು ನೋಡ್ತಾ ಇದೀಯಾ? ನಾನು ಬಡ್ಡಿ ದುಡ್ಡಿಗಾಗಿ ಬಂದಿಲ್ಲ ಕಣೇ, ಬಂಪರ್ ಆಫರ್ ಜೊತೆ ಬಂದಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಸುಭದ್ರಳ ಹತ್ರ ಬರುತ್ತಾಳೆ. ಬಾ ಶಾರದಾ, ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರ ಹೋಗೋಣ. ಮಾವಿನ ಮರದ ಹತ್ರಕ್ಕ? ಈಗ ಮಾವಿನ ಮರದ ಹತ್ರ ಏನಕ್ಕೆ ಸುಭದ್ರ? ಹೇಳ್ತೀನಲ್ಲ ಶಾರದಾ, ನಿನಗಾಗಿ ಒಂದು ಬಂಪರ್ ಆಫರ್ ತಗೊಂಡ್ಬಂದಿದ್ದೀನಿ. ಮಾವಿನ ಮರನ ನೋಡಿದ ಮೇಲೆ ನಿನಗೆ ಆಫರ್ ಬಗ್ಗೆ ಹೇಳ್ತೀನಿ, ಸರಿನಾ? ನಮ್ಮ ಮಾವಿನ ಮರ ನೋಡೋದೇನಕ್ಕೆ ಸುಭದ್ರ? ಶಾರದಾ, ಕೇಳೋದನ್ನ ಬಿಟ್ಟು ಮಾವಿನ ಮರದ ಹತ್ರ ಹೋಗೋಣ ಬಾ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಸುಭದ್ರಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರಕ್ಕೆ ಬರ್ತಾಳೆ. ಆ ಮರದ ಹತ್ತಿರ ಕೋಲು ಹಿಡಿದುಕೊಂಡು ಪ್ರಸಾದ್ ಕಾವಲು ಕಾಯ್ತಾ ಇರ್ತಾನೆ. ಶಾರದಳ ಜೊತೆ ಬಂದ ಸುಭದ್ರಳನ್ನು ನೋಡಿ, ಶಾರದಾ, ಸುಭದ್ರ ಅವರನ್ನ ಇಲ್ಲಿಗೆ ಏನಕ್ಕೆ ಕರ್ಕೊಂಬಂದೆ? ನಾನೆಲ್ಲಿಗೆ ಕರ್ಕೊಂಬಂದಿರಿ? ನಾನು ಹೂ ಕೊಯ್ತಾ ಇರ್ಬೇಕಾದ್ರೆ ಸುಭದ್ರ ಬಂದ್ಲು. ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರ ಹೋಗ್ಬೇಕು ಅಂತ ಪಟ್ಟು ಹಿಡ್ದಿದ್ದಾಳೆ. ಈಗ ಕರ್ಕೊಂಬರ್ದೆ ಆಗದೇ ಇಲ್ಲ. ನಾನು ಬಂದಿದ್ದು ನಿಮಗೆ ಸಹಾಯ ಮಾಡೋದಕ್ಕೆ ಪ್ರಸಾದ್ ಅವರೇ. ಈಗ ನೀವು ಮಾಡ್ತಾ ಇರುವ ಸಹಾಯ ಸಾಕು ರೀ. ಇನ್ನು ನೀವು ಮಾಡಿದ್ರೆ ಆ ಸಹಾಯನ ತಗೊಳ್ಳೋದು ನಮ್ಗೆ ತುಂಬಾ ಕಷ್ಟ ತಾಯಿ. ಈಗಾಗಲೇ ಆಸ್ತಿ ಸ್ವಲ್ಪ ಸ್ವಲ್ಪ ಕರಗಿ ಪೂರ್ತಿಯಾಗಿ ನಿಮ್ಮ ಸ್ವಂತವಾಗಿದೆ. ನಮಗೆ ಈ ಮನೆ, ಈ ಮರ ಮಾತ್ರ ಉಳಿದಿದೆ. ಅಣ್ಣನವ್ರೇ, ಈ ಸುಭದ್ರಳ ಕಣ್ಣು ನಿಮ್ಮ ಮಾವಿನ ಮರದ ಮೇಲೆ ಬಿದ್ದಿದೆ. ಇನ್ನೇನಿದೆ, ಎಲ್ಲ ಬೂದಿನೇ. ನೀವೇನಂದ್ರು ನಾನು ಹಚ್ಕೊಳ್ಳೋದಿಲ್ಲ. ನೀವು ನನಗೆ ಅಣ್ಣನ ಹಾಗೆ. ಸರಿ ಕಣೆ ಶಾರದಾ, ಮರನ ನೋಡ್ತಾ ಇದ್ರೆ ಬಲೆ ತುಂಬಾಗಿ ಬಿಟ್ಟಿದೆ, ತುಂಬಾ ಮಾವಿನ ಹಣ್ಣು ಬಿಟ್ಟಿದೆ. ಊರಿನವ್ರು ಹೇಳ್ತಾ ಇದ್ರೆ ನಾನು ಏನೋ ಅಂದ್ಕೊಂಡೆ ಹೊರತು ಮಾವಿನಕಾಯಿನ ನೋಡ್ತಾ ಇದ್ರೆ ವಾರೆವಾ ಅನ್ನಲಾರ್ದೆ ಇರ್ಲಾರ್ತಾ ಇದ್ದೀನಿ. ನೀನು ವಾರೆವಾ ಅಂದ್ಯಾ, ಇನ್ನೇನಿದೆ, ನಿನಗೆ ಬಂದ ಆ ಹಾಳು ಆಲೋಚನೆ ಏನೋ ಹೇಳು, ಅದು ಫಲಿಸುತ್ತೋ ಇಲ್ವೋ ಅನ್ನೋದು ನಾನ್ ಹೇಳ್ತೀನಿ. ಬಲೆ ಮಾತಾಡ್ತಾ ಇದ್ದೀರಾ ಅಣ್ಣಯ್ಯ, ಸರಿ ಬಿಡಿ, ವಿಷಯ ಹೇಳ್ತೀನಿ ಕೇಳಿ ಎಂದು ಸುಭದ್ರ ಹೇಳುವುದನ್ನ ಶುರು ಮಾಡುತ್ತಾಳೆ. ಶಾರದಾ ಪ್ರಸಾದರು ಸುಭದ್ರ ಏನು ಹೇಳುತ್ತಾಳೋ ಅಂತ ಕೇಳ್ತಾ ಇರ್ತಾರೆ ಆಸಕ್ತಿಯಿಂದ. ಸ್ವಲ್ಪ ಸಮಯದ ನಂತರ, ಅದು ಶಾರದಾ, ನಾನ್ ಹೇಳಿದಾಗೆ ಮಾಡಿದ್ರೆ ನನ್ನ ಹತ್ರ ತಗೊಂಡ ಸಾಲ ಬಡ್ಡಿ ಜೊತೆಗೆ ಕೂಡ ತೀರಿ ಹೋಗುತ್ತೆ. ಮೇಲಾಗಿ ನಾನೇ 10,000 ಹೆಚ್ಚಾಗಿ ಕೊಡ್ತೀನಿ. ಅದು ಕೂಡ ನೀವು ನನಗೆ ಯಾವತ್ತಿಗೂ ಬೇಕಾದವರಾದ್ರಿಂದ. ಇಲ್ಲ ಅಂದ್ರೆ ಇಷ್ಟು ದುಡ್ಡು ಕೊಡ್ತಾನೆ ಇರ್ಲಿಲ್ಲಮ್ಮ ಎಂದು ಅನ್ನುತ್ತಾ ಇರುವಾಗ ಮನೆಯೊಳಗಿಂದ ಫೋನ್ ಮೊಳಗಿದ ಸೌಂಡ್ ಕೇಳಿಸುತ್ತೆ. ತಕ್ಷಣ, ಅಣ್ಣಯ್ಯ ಹೋಗಿ ಫೋನ್ ನೋಡ್ಕೊಳ್ಳಿ. ಶಾರದಾ, ಸೊಸೆ ಜೊತೆ ಮಾತನಾಡದೆ ನೀನ್ ಯಾವ ಮಾತನ್ನು ಕೊಡ್ಬೇಡ. ನಾನು ಏನಕ್ಕೆ ಹೇಳ್ತಾ ಇದ್ದೇನೋ ಅರ್ಥ ಮಾಡ್ಕೋ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸುಭದ್ರ ಶಾರದಳ ಗಟ್ಟಿಯಾಗಿ ಮಾತನಾಡಿ ಮಾವಿನಕಾಯಿ ತನಗೆ ಕಡಿಮೆ ರೇಟಿಗೆ ಮಾರುವ ಹಾಗೆ ಮಾತು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ದೀನವಾಗಿ ಮುಖವಿಡುತ್ತಾಳೆ. ಈ ವಿಷಯ ಸೊಸೆಗೆ ತಿಳಿದ್ರೆ ಏನಾಗುತ್ತೋ ಏನೋ ಎಂದು ಅಂದುಕೊಳ್ಳುತ್ತಲೇ ಮನೆಯೊಳಗೆ ಹೋಗುತ್ತಾಳೆ. ಕತ್ತಲಾಗುತ್ತಾ ಇರುವಾಗ Anamika kulfi ಗಾಡಿಯನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅಷ್ಟೇ, ಮನೆಯೊಳಗಿಂದ ಮಕ್ಕಳು ಹರೀಶ್, ಭವ್ಯ ಗಾಡಿ ಹತ್ರ ಬರ್ತಾರೆ. ಮಮ್ಮಿ, ನನ್ಗೊಂದು kulfi ಕೊಡು. ನನ್ಗೂ ಒಂದು kulfi ಕೊಡು ಮಮ್ಮಿ. ನಿಮ್ಗಾಗಿ ಅಂತ 2 kulfi ಎತ್ತಿಟ್ಟಿದ್ದೀನಿ ಮಕ್ಕಳೇ, ತಗೊಳ್ಳಿ ತಗೊಳ್ಳಿ ಎಂದು ಹೇಳಿ ಮಕ್ಕಳಿಗೆ ಕುಲ್ಫಿಯನ್ನು ಕೊಡುತ್ತಾಳೆ. ಮಕ್ಕಳು ಸಂತೋಷದಿಂದ kulfi ತೆಗೆದುಕೊಂಡು ತಿಂತಾ ಇರ್ತಾರೆ. Anamika ಮನೆಯೊಳಗೆ ಬರ್ತಾಳೆ. ಅತ್ತೆ ಮಾವಂದಿರು ಕುರ್ಚಿಯಲ್ಲಿ ಮೌನವಾಗಿ ಕೂತಿರ್ತಾರೆ. ಅವರನ್ನು ನೋಡುತ್ತಲೇ ಸುಭದ್ರ ಮನೆಗೆ ಬಂದು ಹೋಗಿದ್ದಾಳೆ ಎಂದು ಅರ್ಥ ಮಾಡ್ಕೋತಾಳೆ Anamika. ಅತ್ತೆ, ಆ ಸುಭದ್ರ ಬಂದಿದ್ಲಾ? ಹೌದು ಸೊಸೆ, ಆ ಸುಭದ್ರ ಬಂದು ಹೋಗಿದ್ದಾಳೆ ಅಂತ ನಿನಗೆ ಹೇಗೆ ತಿಳಿತು ತಾಯಿ? ನನಗೆ ದಾರಿಯಲ್ಲಿ kulfi ಮಾರ್ತಾ ಇರುವಾಗ ಸಿಕ್ಕಿ ಮಾವಿನ ಮರದ ಬಗ್ಗೆ ಕೇಳಿದ್ಲು ಅತ್ತೆ. ಏನಾಯ್ತು ಮಾವಯ್ಯ? ಸುಭದ್ರಳಿಗೆ ಸಂಬಂಧಿಸಿದ ವಿಷಯವೇನಾ ನನ್ನ ಹತ್ರ ನೀವು ಮುಚ್ಚಿಡ್ತಾ ಇದ್ದೀರಾ? ಹೌದು ಸೊಸೆ, ನೀನು kulfi ಗಾಡಿ ಇಟ್ಕೊಳ್ಳೋದಕ್ಕೆ ಬೇಕಾದ ದುಡ್ಡಿಗಾಗಿ ಆ ಸುಭದ್ರಳ ಹತ್ರ ಹೋಗಿದ್ದಾಳೆ. ಓದು ಬರೋದಿಲ್ವಲ್ಲ, ನಿಮ್ಮತ್ತೆ ಪೇಪರ್ ಮೇಲೆ ಕೈ ಮುದ್ರೆ ಇಟ್ಟುಕೊಟ್ಲು. ಆ ಸುಭದ್ರ ಹೆಚ್ಚು ದುಡ್ಡು ಬರ್ಕೊಂಡಿದ್ದಾಳೆ ಮಾವಯ್ಯ. ಹೌದಮ್ಮ, ಈಗ ದುಡ್ಡಿಗಾಗಿ ಮಾವಿನಕಾಯಿ ಬೇಕು ಅಂತ ಪ್ರಮಾಣ ಮಾಡಿಸ್ಕೊಂಡು ಹೋಗಿದ್ದಾಳೆ. ಅದ್ಹೇಗಾಗುತ್ತೆ ಮಾವಯ್ಯ? ನಾನು ಮಾವಿನಕಾಯಿನ ಕೊಯ್ದು ಉಬ್ಬೆ ಹಾಕಿ ಹಣ್ಣಾದ ಮೇಲೆ ಅವುಗಳಿಂದ mango kulfi ಮಾಡಿ ಮಾರೋಣ ಅಂತ ಅನ್ಕೊಂಡಿದ್ದೆ ಅಲ್ಲ. ನಿನ್ನ ಆಲೋಚನೆ ಚೆನ್ನಾಗಿದೆ ತಾಯಿ, ಆದ್ರೆ ಸುಭದ್ರ ನೀನು ಅಂದುಕೊಂಡಿದ್ದು ನಡೆಯೋದಕ್ ಬಿಡಲ್ಲ. ನಾನು ಹೋಗಿ ಆ ಸುಭದ್ರಳ ಹತ್ರ ಮಾತಾಡ್ತೀನಿ ಮಾವಯ್ಯ. ಆ ಸುಭದ್ರಳ ವಿಷಯ ನಿಂಗ್ ಗೊತ್ತಿಲ್ಲ ಸೊಸೆ, ಮಾತಲ್ಲಿ ಇಟ್ಟು ನಮ್ ಜೊತೆ ಆಸ್ತಿ ಎಲ್ಲ ಬರ್ಕೊಂತಾಳೆ. ನೀವು ಮಾಡಿದ ತಪ್ಪು ನಾನೇನಕ್ಕೆ ಮಾಡ್ತೀನಿ ಅತ್ತೆ? ಸುಭದ್ರಳ ಜೊತೆ ಎಲ್ಲ ವಿಷಯದ ಬಗ್ಗೆ ಮಾತನಾಡಿ ಒಂದು ಒಪ್ಪಂದ ಮಾಡ್ಕೊಂಡ್ಮೇಲೆ ಬರ್ತೀನಿ ಎಂದು ಹೇಳುತ್ತಲೇ ಅತ್ತೆ ಮಾವಂದಿರಿಗೆ ಒಂದು ನಂಬಿಕೆ ಬರುತ್ತದೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ Anamika ದುಡ್ಡು ತೆಗೆದುಕೊಂಡು ಸುಭದ್ರಳ ಮನೆಗೆ ಹೋಗುತ್ತಾಳೆ. ಏನೇ Anamika, ಯಾವತ್ತೂ ಇಲ್ಲದ್ದು ನಮ್ಮನೆಗ್ ಬಂದೆ? ನಮ್ಮತ್ತೆನ ಮೋಸ ಮಾಡಿ ನೀವು ಹೆಚ್ಚು ದುಡ್ಡು ಬರ್ಸ್ಕೊಂಡಿದ್ದೀರಾ. ಈಗ ಆ ದುಡ್ಡೆಲ್ಲವೂ ತಗೊಂಬಂದಿದ್ದೀನಿ. ಈ ದುಡ್ಡು ತೆಗೆದುಕೊಂಡು ನಮ್ಮತ್ತೆ ಕೈ ಬೆರಳಚ್ಚು ಹಾಕಿದ ಪೇಪರ್ನ ತಗೊಂಬನ್ನಿ. ಮಾವಿನಕಾಯಿ ಜೊತೆ ನಾನು ಶಾರದಾ ಒಂದು ಒಪ್ಪಂದಕ್ಕೆ ಬಂದಿದ್ದೀವಿ. ಇನ್ನು ನೀನ್ ಹೋಗು. ನಾನು ಹೋಗೋದಿಲ್ಲ, ದುಡ್ಡು ತಗೊಂಬಂದಿದ್ದೀನಿ, ತಗೊಂಡ್ರೆ ದುಡ್ಡಿರತ್ತೆ, ಇಲ್ಲ ಅಂದ್ರೆ ನಮ್ಮತ್ತೆನ ಮೋಸ ಮಾಡಿದ್ದೀರಿ ಅಂತ ನಿರೂಪಿಸಿ ನಿಮ್ಗೆ ಶಿಕ್ಷೆ ಆಗುವ ಹಾಗೆ ಮಾಡ್ತೀನಿ. ನಾನು ಇಷ್ಟು ಗಟ್ಟಿಯಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ ನನ್ನ ಹತ್ರ ಬಲವಾದ ಆಧಾರ ಇರೋದ್ರಿಂದ ಅಲ್ವಾ ಹೀಗೆ ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ ಎಂದು ಹೇಳುತ್ತಲೇ Anamika ಹೇಳಿದ್ದು ನಿಜವೇ ಅಲ್ಲ ಎಂದು ಸುಭದ್ರ ಆಲೋಚನೆಯಲ್ಲಿ ಬೀಳುತ್ತಾಳೆ. ಒಂದು ವೇಳೆ ಮಾವಿನಕಾಯಿಯೇ ಬೇಕು ಅಂತ ಪಟ್ಟು ಹಿಡಿದರೆ Anamika ಹೇಳಿದ ಕೆಲಸ ಮಾಡುತ್ತಾಳೆ ಏನೋ ಎಂದು, ಎಲ್ಲಿ ತನಗೆ ಜೈಲು ಶಿಕ್ಷೆ ಆಗುವ ಹಾಗೆ ಮಾಡುತ್ತಾಳೋ ಏನೋ ಎಂದು ಸುಭದ್ರ ಭಯಪಡುತ್ತಾಳೆ. ಸ್ವಲ್ಪವೋ ತಡ ಮಾಡಿದರೂ ಸ್ವಲ್ಪವೋ ಬಾಯಿ ಜಾರಿದರೂ ತನಗೇ ಪ್ರಮಾದವೆಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಇನ್ನು ತಡ ಮಾಡದೆ Anamika ತಂದ ದುಡ್ಡನ್ನು ತೆಗೆದುಕೊಂಡು ಶಾರದಳ ಬೆರಳಚ್ಚು ಇರುವ ಪೇಪರನ್ನು ಅನಾಮಿಕಳಿಗೆ ಕೊಡುತ್ತಾಳೆ ಸುಭದ್ರ. ಆ ಕಾಗದವನ್ನು ನೋಡಿ ಸರಿಯಾಗಿ ಇಲ್ಲವೋ ಇದೆಯೋ ಎಂದು ಚೆಕ್ ಮಾಡಿಕೊಂಡು Anamika ತಿರುಗಿ ಮನೆಗೆ ಬರುತ್ತಾಳೆ. ಆ ಕಾಗದವನ್ನು ತೆಗೆದುಕೊಂಡು ಹೋಗಿ ಶಾರದಳ ಕೈಯಲ್ಲಿಡುತ್ತಾಳೆ. ಅಲ್ಲ ಸೊಸೆ, ಮತ್ತೊಂದು ಕಡೆ ಸಾಲ ಮಾಡಿ ಸುಭದ್ರಳ ಸಾಲವನ್ನು ತೀರಿಸ್ದೆ.
ಈಗ ಈ ಸಾಲನ ಹೇಗೆ ತೀರಿಸ್ತೀಯಾ? ಹೇಳಿದ್ದೀನಲ್ಲ ಮಾವಯ್ಯ, mango kulfi ಮಾರ್ತೀನಿ ಅಂತ. mango kulfi ಮಾರಿ ಸುಭದ್ರಳ ಸಾಲಕ್ಕಾಗಿ ತಂದ ದುಡ್ಡನ್ನ ತೀರಿಸ್ತೀನಿ, ನೀವೇನು ಗಾಬರಿ ಆಗ್ಬೇಡಿ, ನಾನಿದ್ದೀನಲ್ಲ ಎಂದು ಹೇಳಿ ಮಾವಿನ ಮರ ಹತ್ತಿ ಮಾವಿನಕಾಯಿಯನ್ನು ಕೊಯ್ಯುತ್ತಾಳೆ. ಸ್ವಲ್ಪ ದಿನಕ್ಕೆ ಅದು ಹಣ್ಣಾದ ಮೇಲೆ mango kulfi ತಯಾರು ಮಾಡಿ ಮಾರೋದಕ್ಕೆ ಶುರು ಮಾಡುತ್ತಾಳೆ Anamika. ಹಾಗೆ mango kulfi ತಯಾರು ಮಾಡಿ ಮಾರಿದ ದುಡ್ಡಿನಿಂದ ನಿಧಾನವಾಗಿ ಸಾಲ ತೀರಿಸುವ ಪ್ರಯತ್ನ ಮಾಡುತ್ತಾ ಇರುತ್ತಾಳೆ. ಹೀಗೆ mango kulfi ಮಾರುತ್ತಾ Anamika ತನ್ನ ಕುಟುಂಬದಿಂದ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಬೆಡ್ ಮೇಲೆ ಮಲಗಿರುವ ರಮೇಶನ ಹತ್ತಿರಕ್ಕೆ ಮಗ ಹರೀಶ್, ಮಗಳು ಭವ್ಯ ಇಬ್ಬರು ಬರುತ್ತಾರೆ. ಮಲಗಿಕೊಂಡ ರಮೇಶ್ನನ್ನು ನೋಡಿ, ಅಣ್ಣಯ್ಯ ಅಪ್ಪ ಮಲಗಿದರೆ, ಈಗ ಬಿಟ್ಬಿಡು, ಎದ್ದ ಮೇಲೆ ಕೇಳೋಣ. ಅಪ್ಪ ಎದ್ದು ಅನ್ನ ತಿಂದು ಡ್ಯೂಟಿಗೆ ಟೈಮ್ ಆಯ್ತು ಅಂತ ಗಬಗಬ ಹೊರಟೋಗ್ತಾರೆ ತಂಗಿ. ಆಗ ನಮ್ ಜೊತೆ ಅಪ್ಪ ಮಾತಾಡಲ್ಲ, ನಾವ್ ಹೇಳಿದ್ದು ಕೇಳಿಸ್ಕೊಳಲ್ಲ. ಅದು ಕೂಡ ನಿಜನೇ ಅಣ್ಣಯ್ಯ. ಮತ್ತೆ ಈಗ ಹೇಗೆ? ಅಪ್ಪನ ನಿದ್ರೆಯಿಂದ ಎಬ್ಸಿ ಕೇಳ್ಬೇಕು ತಂಗಿ. ಅಂದ್ರೆ ಎಬ್ಸಣ್ಣಯ್ಯ. ನಾನ್ ಎಬ್ಸಿದ್ರೆ ಕೋಪ ಬರುತ್ತೆ ತಂಗಿ. ಅಪ್ಪಂಗೆ ನೀನಂದ್ರೆ ತುಂಬಾ ಇಷ್ಟ ಅಲ್ವಾ? ನಿನ್ನ ನೋಡ್ತಾ ನೀನು ನನ್ ಮಮ್ಮ ಅಂತ ನಿನ್ನನ್ ಪ್ರೇಮದಿಂದ ಮುದ್ದು ಮಾಡ್ತಾರೆ. ಅದಕ್ಕೆ ಅಂತ ನೀನೇ ಅಪ್ಪನ ನಿದ್ರೆಯಿಂದ ಎಬ್ಸು ತಂಗಿ. ಸರಿ ಅಣ್ಣಯ್ಯ ಎಂದು ಭವ್ಯ ಮಲಗಿಕೊಂಡ ರಮೇಶನ ಭುಜದ ಮೇಲೆ ಕೈ ಹಾಕಿ ಪ್ರೇಮದಿಂದ, ಅಪ್ಪ ಅಪ್ಪ ಎದ್ದೇಳಪ್ಪ, ನಿನ್ ಜೊತೆ ಮಾತಾಡ್ಬೇಕು ಅಂತ ನಾನು ಅಣ್ಣಯ್ಯ ಬಂದಿದ್ದೀವಿ, ಎದ್ದೇಳಪ್ಪ ಎಂದು ನಿಧಾನವಾಗಿ ನಿದ್ರೆಯಿಂದ ಎಬ್ಬಿಸುತ್ತಾಳೆ. ರಮೇಶ್ ಕಣ್ಣು ತೆಗೆಯುತ್ತಾನೆ. ತನ್ನ ಹತ್ತಿರವೇ ನಿಂತಿರುವ ಮಗ ಹರೀಶು ಮಗಳು ಭವ್ಯಳ ಕಡೆ ನೋಡುತ್ತಾನೆ. ನಿಧಾನವಾಗಿ ಎದ್ದು ಕೂತ್ಕೋತಾನೆ. ಮಕ್ಕಳನ್ನು ನೋಡಿ, ಏನಾಯ್ತಮ್ಮ ಹರೀಶ್, ಏನ್ ಬೇಕು? ಅಪ್ಪ, ನಾನು ಅಣ್ಣಯ್ಯ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅಂದ್ಕೊಂತಿದ್ದೀವಪ್ಪ. ಹೌದು ಅಪ್ಪ. ಹೇಳು ತಾಯಿ, ಯಾವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಕು? ಅಪ್ಪ, ನಿಂಗ್ ಸ್ಯಾಲ್ರಿ ಬಂತಾ ಎಂದು ಮಗ ಹರೀಶ್ ಕೇಳುತ್ತಲೇ ವಿಷಯವೇನೋ ರಮೇಶನಿಗೆ ಅರ್ಥವಾಗಿ ಹೋಯ್ತು. ಹಾ, ನೀವು ನನ್ನ ಹತ್ರ ಏನಕ್ಕೆ ಬಂದಿದ್ದೀರೋ ಅರ್ಥವಾಯ್ತು ಕಣೋ ಮಕ್ಳೇ. ಹೌದಾ ಅಪ್ಪ? ಅಂದ್ರೆ ನಾವು ತಿನ್ನೋದಕ್ಕೆ ಯಾವಾಗ ಹೊರಗೆ ಹೋಗ್ತೀವಪ್ಪ? ಹೇಳಪ್ಪ, ಯಾವತ್ತು ನಾವು ಹೊರಗೆ ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ? ಈ ಸಂಡೆ ಹೋಗೋಣ ಕಣೆ ಮಗನೇ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಸಂತೋಷ ಪಡುತ್ತಾ ಇಬ್ಬರ ಮುಖವನ್ನು ನೋಡ್ಕೋತಾರೆ. ಮಕ್ಕಳ ಮುಖದಲ್ಲಿ ಸಂತೋಷ ನೋಡುತ್ತಲೇ ರಮೇಶನ್ಗೆ ಕೂಡ ಎಷ್ಟೋ ಆನಂದವಾಗುತ್ತೆ. ಅಪ್ಪ, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ, ಈ ಸಂಡೆ ಮಾತ್ರ ಖಚಿತವಾಗಿ ಹೊರಗೆ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನಾನು ನನಗಿಷ್ಟವಾದ ಚಿಕನ್ ಲೆಗ್ ಪೀಸ್ ಅನ್ನು ತಿಂತೀನಿ. ಆಮೇಲೆ ನಾನೇನು ಅನ್ಬೇಡ, ಸರಿನಾ? ಸರಿ ತಾಯಿ, ನಾನು ನಿನ್ನೇನಾದ್ರೂ ಅಂತೀನಾ? ನೀನು ನನ್ನ ಅಮ್ಮ. ಡ್ಯಾಡಿ ಅಮ್ಮ ಅಂದ್ರೆ ನೆನ್ಪಿಗ್ ಬಂತು, ನೀನೇ ಅಮ್ಮನ್ನ ಒಪ್ಪಿಸ್ಬೇಕು. ಅಜ್ಜಿ ತಾತನ ಕೂಡ ನಮ್ ಜೊತೆ ಕರ್ಕೊಂಡ್ ಹೋಗೋಣ, ಸರಿನಾ ಅಪ್ಪ? ಹಾಗೆ ಮಗನೇ, ಕರ್ಕೊಂಡ್ ಹೋಗೋಣ.
ಅಜ್ಜಿ ತಾತೆಯವರು ಕೂಡ ನಮ್ ಜೊತೆಗೆ ಬರ್ತಾರೆ. ಇನ್ನು ನೀವು ಹೋಗಿ ಆಡ್ಕೊಳ್ಳಿ. ನಾನು ಅಮ್ಮನ ಹತ್ರ ಮಾತಾಡಿ ಈ ಸಂಡೇ ದಿನ ಹೊರಗೆ ಹೋಗುವ ಪ್ಲಾನ್ ಮಾಡ್ತೀನಿ. ನಮ್ಮಪ್ಪ ತುಂಬಾ ಒಳ್ಳೆಯವರು ಎಂದು ಹೇಳಿ ಮಕ್ಕಳು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಬೆಡ್ ಮೇಲೆ ಕೂತ್ಕೊಂಡು ಡೈರಿಯಲ್ಲಿ ಖರ್ಚು ಮಾಡಿದ ಪ್ರತಿ ಪೈಸವನ್ನು ಬರೆದುಕೊಳ್ಳುತ್ತಿರುವ ಅನಾಮಿಕಳ ಹತ್ರಕ್ಕೆ ರಮೇಶ್ ಬರ್ತಾನೆ. Anamika, Anamika, ಏನ್ ಮಾಡ್ತಾ ಇದೀಯಾ? ನಿನ್ನೆ ತಗೊಂಡ್ ಬಂದ ಸಂಬಳದ ದುಡ್ಡನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚು ಮಾಡಿದೀನೋ ನೆನ್ಪು ಮಾಡ್ಕೊಳ್ತಾ ಲೆಕ್ಕ ಬರಿತಾ ಇದ್ದೀನಿ ಬಾವಾ. ಹೌದಾ, ಸರಿ ಆಯ್ತು ಅನು. ಎಲ್ಲ ಖರ್ಚುಗಳು ಹೋಗಿ ಏನಾದ್ರೂ ದುಡ್ಡು ಮಿಕ್ಕಿದ್ಯಾ ಈ ತಿಂಗಳು? ಮಿಕ್ಕೋದಾ? ಇಲ್ಲ ಬಾವಾ, ನೀನು ಆಫೀಸ್ಗೆ ಹೋಗಿ ಬರೋದಕ್ಕೆ ಸರಿ ಹೋಗುವ ದುಡ್ಡು ಮಾತ್ರ ಇದೆ. ಅದು ಕೂಡ 26 ದಿನಕ್ಕೆ ಸರಿ ಹೋಗುವಷ್ಟೇ ಇದೆ ಅಷ್ಟೇ ಬಾವಾ ಎಂದು Anamika ಹೇಳುತ್ತಲೇ ರಮೇಶನ ಮುಖ ಚಿಕ್ಕದಾಗಿಸಿಕೊಳ್ಳುತ್ತಾನೆ. ಯಾಕೆ ಬಾವಾ, ಯಾವ ದಿನವೂ ಇಲ್ದಿದ್ದು ಈ ದಿನ ಹೊಸದಾಗಿ ಏನಾದ್ರೂ ದುಡ್ಡು ಮಿಕ್ಕಿದ್ಯಾ ಅಂತ ಕೇಳ್ತಾ ಇದೀಯಾ? ಯಾರಿಗಾದ್ರೂ ಕೊಡ್ಬೇಕಾ? ಇಲ್ಲ ಅನು, ಮಕ್ಕಳು ಯಾವತ್ತಿನಿಂದಲೋ ಹೊರಗೆ ಕರ್ಕೊಂಡೋಗಪ್ಪ ಅಂತ ಕೇಳ್ತಾ ಇದ್ದಾರಲ್ಲ, ಹಾಗೆ ತಮಾಷೆಯಾಗಿ ಎಲ್ಲಿಗಾದ್ರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೋತಾ ಇದ್ದೀನಿ. ಮಕ್ಕಳಿಗೆ ನಮ್ಮ ಕಷ್ಟದ ಬೆಲೆ ಗೊತ್ತಿಲ್ವಲ್ಲ ಬಾವಾ, ಆದ್ರೂ ನಾನು ಮಕ್ಕಳಿಗೆ ಏನೋ ಒಂದು ಬುದ್ಧಿ ಹೇಳ್ತೀನಿ ಬಿಡಿ. ನೀವು ಮಕ್ಕಳ ಬಗ್ಗೆ ಏನೂ ಆಲೋಚನೆ ಮಾಡದೆ ಸ್ವಲ್ಪ ಹೊತ್ತು ಮಲ್ಕೋ, ಮತ್ತೆ ನೈಟ್ ಡ್ಯೂಟಿಗೆ ಹೋಗ್ಬೇಕಲ್ಲ. ಈ ಎರಡು ಹೊತ್ತು ನಾವು ತಿನ್ಬೇಕು ಅಂದ್ರೆ ನಾನು ಕೆಲಸ ಮಾಡದೆ ತಪ್ಪಲ್ವಲ್ಲ ಅನು. ನಾನು ಕೂಡ ಯಾವ್ದಾದ್ರು ಅಡ್ಗೆ ಕೆಲ್ಸಕ್ಕೆ ನೋಡ್ತಾ ಇದ್ದೀನಿ ಹೊರತು ಎಲ್ಲೂ ಸಿಗ್ತಾ ಇಲ್ಲ. ಮನೆ ಕೆಲಸ ಮಾಡೋದಕ್ಕೆ ಬೇಕಾದ ಮನುಷ್ಯರು ಅಂತ ಕೇಳ್ತಾ ಇದ್ದಾರೆ. ನಾನು ಹೋಗ್ತೀನಿ ಅಂತ ಇದ್ರೆ ಅತ್ತೆ ಬೇಡ ಅಂತ ಅಂತಿದ್ದಾರೆ ಬಾವಾ. ಕನಿಷ್ಠ ನೀನಾದ್ರೂ ಅತ್ತೆಗೆ ಹೇಳು. ಅಮ್ಮಂಗೇನು ಹೇಳಲ್ಲ Anamika, ಆದ್ರೂ ಮನೆ ಕೆಲ್ಸಕ್ಕೆ ಏನಕ್ಕೆ ಬೇಡ ಬಿಡು. ಅಡ್ಗೆ ಮಾಡೋ ಕೆಲ್ಸ ಏನಾದ್ರೆ ಇದ್ರೆ ಹೋಗು, ಇಲ್ಲ ಅಂದ್ರೆ ಬೇಡ, ಸರಿನಾ? ಸರಿ ಬಾವಾ. ಇನ್ನೊಂದ್ ವಿಷಯ Anamika, ಈ ಸಂಡೇ ಮಕ್ಕಳನ್ನ ಹೊರಗೆ ಕರ್ಕೊಂಡೋಗಿ ಹೊರಗೆ ಏನಾದ್ರೂ ತಿನ್ನಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಮಕ್ಕಳ ಹಾಗೆ ಕೇಳ್ತಾ ಇದ್ರೆ ನನ್ನ ಎದೆ ಹಿಂಡಿದ ಹಾಗಾಗ್ತಾ ಇದೆ ಗೊತ್ತಾ? ಈ ತಂದೆ ಅನ್ನುವ ಸ್ಥಾನ ತನಗೇನಾದ್ರೂ ಹೋಗ್ಲಿ ಬಿಡು, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಕೋರ್ಕೊಳ್ಳುತ್ತೆ ಅಂತ ಅಪ್ಪ ನನ್ನ ಹತ್ರ ಯಾವತ್ತೂ ಹೇಳ್ತಾ ಇದ್ರು. ಆದ್ರೆ ನನ್ಗೆ ಯಾವತ್ತಿಗೂ ಅರ್ಥವಾಗ್ತಿಲ್ಲ. ಈಗ ನಾನು ಅಪ್ಪ ಆಗಿದ್ದೇನಲ್ಲ, ಈಗ ಅರ್ಥವಾಗ್ತಿದೆ Anamika. ನೀವು ಮಕ್ಕಳು ಮೂವರು ಸೇರಿ ಹೋಗ್ ಬನ್ನಿ, ಕಡಿಮೆಯಲ್ಲಿ ಕಡಿಮೆ ಆಗಿ ಹೋಗುತ್ತಲ್ಲ. ನಾನು ಅತ್ತೆ ಮಾವಯ್ಯ ಮನೇಲೇ ತಿಂತೀವಿ. ಹಾಗೆ ಬೇಡ Anamika, ಹೋದ್ರೆ ಎಲ್ರು ಹೋಗೋಣ. ಒಬ್ರು ಇಲ್ಲಿ ಇನ್ನೊಬ್ರಲ್ಲಿ ಏನಕ್ಕೆ ಹೇಳು, ನಾವೆಲ್ಲರೂ ಹೊರಗೋಗಿ ತಿನ್ಕೊಂಬರೋಣ. ಈ ಸಲ ಹೋಗೋಣ ಬಿಡು. ಮತ್ತೆ ದುಡ್ಡು ಹೇಗೆ ಬಾವಾ? ಅದನ್ನ ನೋಡ್ಕೋತೀನಿ ಬಿಡು. ಸಾಲ ಏನಾದ್ರು ಮಾಡ್ತಾ ಇದೀಯಾ? ಸಾಲನ? ನಾನಾ? ನನ್ನ ಪ್ರಾಣ ಹೋಗ್ತಾ ಇದ್ರು ಸಾಲ ಮಾಡಲ್ಲ Anamika. ಸಾಲ ಅಂದ್ರೆ ಹಾಲು ಹಾಕಿ ವಿಷದ ಹಾವನ್ನ ಸಾಕಿದ ಹಾಗೆ ಆಗುತ್ತೆ. ಇಲ್ಲ, ನಾನು ಅವಾಗವಾಗ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೀನಿ, ಆ ದುಡ್ಡನ್ನೇ ತೆಗಿತೀನಿ ಈಗ ಎಂದು ಹೇಳುತ್ತಲೇ Anamika ರಮೇಶ ಹೇಳಿದ್ದು ನಿಜವೇ ಅಂತ ಅಂದ್ಕೋತಾಳೆ.
ಈ ದುಡ್ಡು ತಗೊಂಡು ಹತ್ರವಿಟ್ಕೊಳ್ಳಿ, ಕೆಲಸಕ್ಕೆ ಹೋಗಿ ಬರುವಷ್ಟು ದುಡ್ಡಿದು, ಜಾಗೃತಿಯಾಗಿ ಕಾಪಾಡ್ಕೊಳ್ಳಿ. ಮತ್ತೆ ನನ್ನ ಹತ್ರ ಇದ್ರೆ ಏನಾದ್ರೂ ಖರ್ಚಿಗಾಗಿ ಹೋಗುತ್ತೆ. ಸರಿ Anamika, ನಾನು ಹೋಗಿ ಮಲ್ಕೋತೀನಿ. ಹೌದು, ಅಮ್ಮ ಅಪ್ಪ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ? ಯಾವ್ದೋ ಫಂಕ್ಷನ್ ಅಲ್ಲಿ ತರಕಾರಿ ಕಟ್ ಮಾಡೋದಕ್ಕೆ ಬೇಕು ಅಂದ್ರೆ ಹೋಗಿದ್ದಾರೆ ಬಾವಾ. ನಾನು ಕೂಡ ಬರ್ತೀನಿ ಅಂತ ಎಷ್ಟು ಹೇಳಿದ್ರು ಕೇಳದೆ ಅತ್ತೆ ಮಾವಯ್ಯನೇ ಹೋಗಿದ್ದಾರೆ. ಹೌದಾ, ಸರಿ ಅನು, ನಾನು ಹೋಗಿ ಮಲ್ಕೋತೀನಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಲೆಕ್ಕ ಬರ್ಕೋತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ರಾತ್ರಿ 8 ಗಂಟೆಯ ಸಮಯ. ರಮೇಶ್ ನೈಟ್ ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಗೆ ಬರುತ್ತಾನೆ. ಮನೆಯ ಹೊರಗೆ ಹಾಕಿಕೊಂಡ 2 ಮಂಚಗಳಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡಿರ್ತಾರೆ. ಭವ್ಯ ಶಾರದಾ ಕೂತ್ಕೊಂಡ ಮಂಚದಲ್ಲಿ ಮಲ್ಕೊಂಡಿರ್ತಾಳೆ. ಹರೀಶ್ ಪ್ರಸಾದ್ ಕೂತ್ಕೊಂಡ ಮಂಚದಲ್ಲಿ ಮಲಗಿರ್ತಾನೆ. Anamika, ಟಾರ್ಚ್ ಲೈಟ್ ತಗೊಂಬಾ, ಲೇಟ್ ಆಗ್ತಾ ಇದೆ ಎಂದು ಅನ್ನುತ್ತಾ ಇರುವಾಗ Anamika ಟಾರ್ಚ್ ಲೈಟ್ ತೆಗೆದುಕೊಂಡು ಒಳಗಡೆಯಿಂದ ಹೊರಗೆ ಬರುತ್ತಾಳೆ. ರಮೇಶನಿಗೆ ಕೊಡುತ್ತಾಳೆ. ಅಪ್ಪ, ಅಮ್ಮ, ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ನೀವು ಮಕ್ಕಳು ಜಾಗ್ರತೆ ಎಂದು ಹೇಳಿ ರಮೇಶ್ ಡ್ಯೂಟಿಗೆ ಹೊರಟು ಹೋಗುತ್ತಾನೆ. ಹಾಗೆ 2-3 ದಿನ ಕಳೆದ ನಂತರ ಭಾನುವಾರ ಬರುತ್ತದೆ. ಫ್ಯಾಮಿಲಿ ಎಲ್ಲವನ್ನು ಹೊರಗೆ ಕರೆದುಕೊಂಡು ಹೋಗ್ತೀನಿ ಅಂತ ರಮೇಶ್ ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಎಲ್ಲರೂ ಚಿಕನ್ ಬಿರಿಯಾನಿ ತಿನ್ನುತ್ತಾ ಇದ್ದರೆ ಮಕ್ಕಳು ಮಾತ್ರ ಮೊದಲೇ ಹೇಳಿದ ಹಾಗೆ ಲೆಗ್ ಪೀಸ್ ಬೇಕು ಅಂತ ಆರ್ಡರ್ ಮಾಡ್ಕೊಂಡು ತಿಂತಾ ಇರ್ತಾರೆ. ರಮೇಶ್ ಎಲ್ಲರ ಮುಖದಲ್ಲಿ ಸಂತೋಷವನ್ನು ನೋಡುತ್ತಾ ಇರ್ತಾನೆ. ರಮೇಶನಿಗೆ ತುಂಬಾ ಸಂತೋಷವೆನಿಸುತ್ತದೆ. ಮಕ್ಕಳೇ, ನಿಮಗೆ ಹೇಳಿದಾಗೆ ಈ ದಿನ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬಂದಿದ್ದೀನಲ್ಲ, ನೀವು ಹ್ಯಾಪಿನಾ? ಫುಲ್ ಹ್ಯಾಪಿ ಅಪ್ಪ, I love you ಅಪ್ಪ. ನೀನು ನನ್ನ ಬಂಗಾರ ತಾಯಿಯಮ್ಮ, ನೀನೇ ನಮ್ ಬಂಗಾರದ ಡ್ಯಾಡಿ ಅಪ್ಪ. ನೀವು ನಮಗಾಗಿ ಸೈಕಲ್ ಮೇಲೆ ಹೋಗ್ತಾ ಚಾರ್ಜ್ ದುಡ್ಡಿನಿಂದ ಹೀಗೆ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬಂದಿದೀಯಾ ಅಂತ ನಂಗೆ ಗೊತ್ತಪ್ಪ ಎಂದು ಹೇಳುತ್ತಲೇ ಎಲ್ಲರೂ ಸಹಾನುಭೂತಿಯಿಂದ ರಮೇಶನ ಕಡೆಗೆ ನೋಡುತ್ತಾರೆ. ಅದೇನೂ ಇಲ್ಲಮ್ಮ, ನನಗೆ ನೀವೆಲ್ಲರೂ ಸಂತೋಷವಾಗಿರೋದೇ ಬೇಕು, ಅದಕ್ಕೆ ಸೈಕಲ್ ತುಳಿಯೋದಲ್ಲ ತಾಯಿ, ನಡೆದುಕೊಳ್ಳುತ್ತಾ ಕೂಡ ಹೋಗ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ ಸರ್ವಿಸ್ ಬಾಯ್ ಬಂದು ಬಿಲ್ ಕೊಡುತ್ತಾನೆ. ರಮೇಶ್ ಆ ದುಡ್ಡನ್ನು ಕಟ್ಟಿ ಫ್ಯಾಮಿಲಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾ ತುಂಬಾ ಮಾತನಾಡುತ್ತಾ ಇರುತ್ತಾರೆ. ಆ ದಿನ ಹಾಗೆ ರಾತ್ರಿ Anamika ರಮೇಶ್ ಇಬ್ಬರು ಮನೆಯಲ್ಲಿ ಮಲಗಿಕೊಂಡಿರುವಾಗ Anamika ರಮೇಶನ ಹತ್ರ ಹೀಗಂತಾಳೆ, ಬಾವಾ, ನಾನು ಫ್ರೈಡ್ ಚಿಕನ್ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದೀನಿ, ನೀನೇನಂತೀಯ? ಅನು, ನೀನು ಒಂದು ಆಲೋಚನೆ ಮಾಡಿದ್ಯಾ ಅಂದ್ರೆ ನಾನು ಅದನ್ನ ತಪ್ಪು ಅನ್ನುವ ಅವಕಾಶವೇ ಇಲ್ಲ, ಬೇಡ ಅಂತ ಹೇಳುವ ಕೆಲಸನೂ ಇರಲ್ಲ. ಆದರೆ ಸಮಸ್ಯೆ ಬರುವುದು ಮಾತ್ರ ದುಡ್ಡಿನ ಹತ್ರ ಅಂತ ನನಗೆ ಗೊತ್ತು ಬಾವ. ಅವಾಗವಾಗ ನಾನು ಅತ್ತೆ ಮಾವಯ್ಯ ಫಂಕ್ಷನ್ ಹಾಲ್ಸ್ ನಲ್ಲಿ ಕೆಲಸಕ್ಕೆ ಹೋಗ್ತಾ ಇರ್ತೀವಲ್ಲ, ಆ ದುಡ್ಡನ್ನ ಸ್ವಲ್ಪ ಹಾಗೆ ಕೂಡಿಟ್ಟಿದ್ದೀನಿ. ಈಗ ಆ ದುಡ್ಡಿನಿಂದಲೇ ನಾನು ಫ್ರೈಡ್ ಚಿಕನ್ ಮಾಡೋಣ ಅಂತ ಇದ್ದೀನಿ. ಸರಿ ಆಗ್ಲಿ, ನಿನಗೆ ಆಲೋಚನೆ ಬರೋದಕ್ಕೆ ಕಾರಣ ಮೊನ್ನೆ ನಾವು ಹೋದ ರೆಸ್ಟೋರೆಂಟ್ ಅಲ್ವಾ? ಚಿಕನ್ ಲೆಗ್ ಪೀಸ್ಗೆ ಒಂದ್ ರೇಟು, ಚಿಕನ್ ಕರಿಗೆ ಒಂದ್ ರೇಟು, ಹೀಗೆ ಪ್ರತಿಯೊಂದು ಚಿಕನ್ ಇಂದ ಮಾಡಿದ್ದಕ್ಕೂ ಒಂದೊಂದು ರೇಟ್ ಇಟ್ಟು ಮಾರ್ತಾ ಇದ್ದಾನೆ. ಅದು ಕೂಡ ಹೆಚ್ಚಿನ ರೇಟ್ ಇಟ್ಟು. ನಾನು ಹಾಗಾಗದೆ ಕಡಿಮೆ ರೇಟಲ್ಲಿ ಫ್ರೈಡ್ ಚಿಕನ್ ಮಾಡಿ ಮಾರೋಣ ಅಂತ ಅನ್ಕೋತಾ ಇದ್ದೀನಿ. ಅಷ್ಟು ರೇಟ್ ಕೊಟ್ಟು ತಿಂತಾ ಇದ್ದಾರೆ, ಆದ್ರಿಂದ ಅಷ್ಟು ರುಚಿಯಾಗಿ ಕೂಡ ಅನ್ನಿಸ್ಲಿಲ್ಲ.
Anamika, ನೀನು ಕಡಿಮೆ ರೇಟಲ್ಲಿ ಟೇಸ್ಟಿಯಾಗಿ ಫ್ರೈಡ್ ಚಿಕನ್ ಮಾಡ್ತೀನಿ ಅಂದ್ರೆ ಚಿಕನ್ ಅಭಿಮಾನಿಗಳೆಲ್ಲ ನಿನ್ನ ಹತ್ರನೇ ಕ್ಯೂ ಕಟ್ಟಿ ಮತ್ತೆ ಬರ್ತಾರೆ ಗೊತ್ತಾ? ಹೌದು ಬಾವಾ, ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ನೋಡ Anamika, ನೀನು ಯಾವ ಕೆಲಸ ಮಾಡ್ಬೇಕು ಅಂತಂದ್ರು ನನ್ನ ಸಪೋರ್ಟ್ ಯಾವಾಗಲೂ ಪೂರ್ತಿಯಾಗಿ ನಿಂಗಿರುತ್ತೆ. ಹೋಗಿ ನೀನ್ ಅಂದುಕೊಂಡ ಕೆಲಸ ಶುರು ಮಾಡು, ವಿಜಯವಂತವಾಗಿ ಆ ಕೆಲಸದಲ್ಲಿ ನೀನು ಮುಂದಕ್ಕೆ ಹೋಗ್ಬೇಕು ಎಂದು ರಮೇಶ್ ಧೈರ್ಯ ಹೇಳಿದ್ದರಿಂದ Anamika ಒಂದು ಒಳ್ಳೆ ಸೆಂಟರ್ ನೋಡಿಕೊಂಡು ಫ್ರೈಡ್ ಚಿಕನ್ ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. Anamika ಸ್ವತಃ ಅಡಿಗೆ ತುಂಬಾ ಚೆನ್ನಾಗಿ ಮಾಡುತ್ತಾಳೆ. ಅದರಿಂದ ಎಲ್ಲರೂ, ಅದರಲ್ಲೂ ಮುಖ್ಯವಾಗಿ ಚಿಕನ್ ಇಂದ ವೆರೈಟಿಗಳು ಅದ್ಭುತವಾಗಿ ತಯಾರು ಮಾಡುತ್ತಾಳೆ. ಅದರಿಂದ Anamika ಫ್ರೈಡ್ ಚಿಕನ್ ಹತ್ತಿರ ಚಿಕನ್ ವೆರೈಟಿಗಳೆಲ್ಲ ಅದ್ಭುತವಾದ ರುಚಿ ಇದ್ದಿದ್ದರಿಂದ ಜೊತೆಗೆ ಕಡಿಮೆ ರೇಟಿಗೆ ಸಿಕ್ಕಿದ್ದರಿಂದ ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿರುವ ಪ್ರತಿ ವ್ಯಕ್ತಿಯು ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗೆ ಹೋಗೋದನ್ನ ಬಿಟ್ಟು Anamika ತಯಾರು ಮಾಡುವ ಈ ಫ್ರೈಡ್ ಚಿಕನ್ ಗಾಡಿ ಹತ್ರ ಅನೇಕ ತರಹದ ಚಿಕನ್ ವೆರೈಟಿ ತಿಂತಾ ಇರ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಳಿಗೆ ಒಳ್ಳೆ ಹೆಸರಿನ ಜೊತೆ ಅವಳ ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ. ಲಾಭಗಳ ಜೊತೆ ಅನಾಮಿಕಳ ಬಿಸ್ನೆಸ್ ನಡೀತಾ ಇರುತ್ತೆ. ರಮೇಶನ್ಗೆ ಜೊತೆಯಾಗಿದ್ದು ಕುಟುಂಬವನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ Anamika.